ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಶರು ದತ್ತ ಕೊಟ್ಟ ಆಸ್ತಿಯನ್ನು ಧಿಕ್ಕರಿಸಿದ್ರು, ಜೊತೆಗೆ ಅಬ್ಬಕ್ಕಂಗೆ ಬಿಗ್ ಶಾಕ್ ಕೊಟ್ಟರು. ಜಸ್ಟ್ ಓನ್ಲಿ ಅಬ್ಬಕ್ಕಂಗಲ್ಲ, ಎಲ್ಲರೂ ಕೂಡ ಬಿಗ್ ಶಾಕ್ಗೆ ಒಳಗಾದರು. ಹಾಗಾದರೆ ಶರು ಪ್ಲ್ಯಾನ್ ಏನಾಗಿದೆ, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದತ್ತಾಬಾಯಿ ಶರುಗೆ ಇಡೀ ಆಸ್ತಿನ ನಿನ್ನ ಹೆಸ್ರಿಗೆ ಬರೀತೀನಕ್ಕ ಅಂತ ಹೇಳ್ತಾರೆ. ನಿನ್ನ ಮೇಲೆ ನನಗೆ ನಂಬಿಕೆ ಇರೋದು, ಇಡೀ ಮನೆನ ನೀನೇ ಕಾವಲು ಕಾಯೋದು, ನೀನೇ ನೋಡ್ಕೊಳ್ಳೋದು, ನನ್ನ ಹೋದ ನಂತರ ಇಡೀ ಮನೇನ ಕಾಪಾಡು ಕೈ ನಿಂದೆ ಆಗಿರುತ್ತೆ ಅಂತ. ತದನಂತರ ಈ ಕಡೆ ದೃಷ್ಟಿ ಬರ್ತಾಳೆ. ಜಾರ್ ಬೀಳ್ತಿದ್ದಾಗೆ ನೀರಲ್ಲಿ ದೃಷ್ಟಿ ದತ್ತಾಬಾಯಿ ಇಟ್ಕೋತಾರೆ. ನಂತರ ನಿಧಾನ ದೃಷ್ಟಿ, ನೀನೇ ಜಾರ್ ಬೀಳ್ತೀರ ಅಂತ ಹೇಳಿ ನೀನೇ ಜಾರ್ ಬಿದ್ದುಬಿಟ್ಟಿಯಲ್ಲ ಅಂದಾಗ, ಸರಿ ಆಯಿತು ಸಾಕಾರ, ಈಗ ನೀವು ತಿಂಡಿ ಮಾಡ್ಕೊಳ್ಳಿ, ಟೈಮ್ ಆಗ್ತದೆ ಅಂದಾಗ, ಇಲ್ಲ ನಂಗೆ ಸ್ವಲ್ಪ ಕೆಲಸ ಇದೆ, ಮೊದಲು ನಾನು ರೆಡಿ ಆಗಿಬಿಡ್ತೀನಿ, ಆ ನಂತರ ತಿಂಡಿ ತಿಂತೀನಿ ಅಂತ ಹೇಳಿ ಕೋಟ್ ಹಾಕೋತಾರೆ. ಬಟ್ ಆಲ್ರೆಡಿ ಕೋಟ್ ಬಟನ್ ಕಿತ್ತೋಗಿರತ್ತೆ. ಅಯ್ಯೋ ಕೋಟ್ ಬಟನ್ ಕಿತ್ತೋಗಿದೆಯಲ್ಲ, ಏನು ಮಾಡಲಿ ಅಂತ ಅಂದ್ಕೊಂಡಿದ್ದೆ, ನಾನು ಸುಜಿದಾರ ತರೋ ತರ್ತೀನಿ, ಅದ್ರ ಒಳಗಡೆ ತಿಂಡಿ ತಿನ್ಬಿಡಿ ಸಾವುಕಾರ ಅಂತ ಹೇಳಿ ದೃಷ್ಟಿ ಸುಜಿದಾರ ತರೋಕೆ ಹೋಗ್ತಾಳೆ. ಇತ್ತ ಕಡೆ ನೇತ್ರ ಹೇಮನ್ನ ಬಂದು ಭೇಟಿ ಮಾಡ್ದಾಳೆ. ಏನು ಯೋಚನೆ ಮಾಡಿದೆ, ಎಂಗೇಜ್ಮೆಂಟ್ ನಿಲ್ಲಿಸ್ತೀನಿ ಅಂತ ಏನೋ ಪ್ಲ್ಯಾನ್ ಮಾಡಿದೆ ಅಂತ ಹೇಳಿದ್ಯಲ್ಲ, ಪ್ಲ್ಯಾನ್ ಮಾಡಿದ್ಯಾ ಅಂದಾಗ ಖಂಡಿತವಾಗ್ಲೂ ಪ್ಲ್ಯಾನ್ ಮಾಡಿದ್ದೀನಿ, ನೋಡ್ತಾ ಇರು ಎಂಗೇಜ್ಮೆಂಟ್ ನಿಲ್ಲತ್ತೆ. ಆಮೇಲೆ ಅಕ್ಕ ನಾನು ಎಂಥ ಬುದ್ಧಿವಂತೆ ಅಂತ ಅನ್ಕೋತಾಳೆ. ಎಲ್ಲರೂ ಕೂಡ ನನ್ನನ್ನು ಅಸಡ್ಡೆ ಮಾಡ್ತೀರಲ್ವ, ನನ್ನ ಗಂಡ ಶರು ಅಕ್ಕ ನೀವು ಎಲ್ಲರೂ ಕೂಡ ಗೊತ್ತಾಗುತ್ತೆ ನಾನು ಎಂಥ ಬುದ್ಧಿವಂತೆ, ಯಾವ ರೀತಿ ಈ ಒಂದು ಎಂಗೇಜ್ಮೆಂಟ್ನ ಸ್ಟಾಪ್ ಮಾಡಿದೆ ಅಂತ ಅಂದಾಗ, ಹೌದಾ ಅಕ್ಕ, ಖಂಡಿತವಾಗ್ಲೂ ಮಾಡು, ಖಂಡಿತವಾಗ್ಲೂ ಅಕ್ಕ ನಿನ್ನನ್ನು ಅಪ್ರಿಷಿಯೇಟ್ ಮಾಡ್ತಾಳೆ ಅಂತ ಹೇಳ್ತಾರೆ. ಗೊತ್ತಾಗುತ್ತೆ ಗೊತ್ತಾಗುತ್ತೆ ಎಲ್ರಿಗೂ ಕೂಡ ನಾನು ಏನು ಅಂತ ಹೇಮ ಹೇಳ್ತಿದ್ರೆ, ಹೌದೌದು ಜಸ್ಟ್ ನಾನು ಅಷ್ಟು ತಪ್ಪು ಮಾಡಿದ್ದಕ್ಕೇ ಅಕ್ಕ ನನ್ನ ಕಪಾಳಕ್ಕೆ ಹೊಡೆದ್ಲು, ನೀನು ಇಂಥ ಕೆಲಸ ಮಾಡಿ ಸಿಕ್ಕಿಬೀಳು, ಎಡವಟ್ಟು ಮಾಡ್ಕೊ ನೋಡು ಅಕ್ಕ ನಿನ್ಗೆ ಏನು ಮಾಡ್ತಾಳೆ, ನಾನು ಮಾತ್ರ ಯಾಕೆ ಅನುಭವಿಸ್ಬೇಕು, ನೀನು ಕೂಡ ಅನುಭವಿಸು ಅಂತ ನೇತ್ರ ಅನ್ಕೋತಾಳೆ ಮನಸ್ಸಲ್ಲೇ. ತದನಂತರ ಈ ಕಡೆ ದೃಷ್ಟಿ ಬಂದರೆ ಈ ಕಡೆ ದತ್ತ ಇನ್ನೂ ಕೂಡ ತಿಂಡಿನೇ ತಿಂದಿರಲ್ಲ, ಏನಿದು ಸಾವುಕಾರ ಇನ್ನೂ ಕೂಡ ತಿಂಡಿ ತಿಂದಿಲ್ವಲ್ಲ ಅಂದಾಗ, ಅಯ್ಯೋ ಲಾಯರ್ ಬರಬೇಕಿತ್ತು, ಅವ್ರ ಜೊತೆ ಮಾತಾಡ್ತಿದ್ದೆ, ಅಷ್ಟರೊಳಗಡೆ ತಿಂಡಿ ತಿನ್ನೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಸರಿ ಆಯಿತು ನೀನೇ ತಿನ್ನಿಸ್ಬಿಡು ಅಂತ ಹೇಳಿದಾಗ ಸಾವುಕಾರ ಇನ್ನೂ ಕೂಡ ಬಟ್ಟೆ ಹೊಲಿಬೇಕು ಅಂತ ಹೇಳಿ ತಿಂಡಿನೂ ಆಗುತ್ತೆ, ಜೊತೆಗೆ ಈ ಕಡೆ ಬಟ್ಟೆ ನೀನೇ ಸರಿ ಆಯಿತು ಹೊಲಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಅಲ್ಲ ಕೊಟ್ಬಿಡಿ, ಹಾಗೆ ಹೊಲ್ಕೊಂಡ್ಬಿಡ್ತೀನಿ ಅಂದಾಗ ಇನ್ನೂ ಕೂಡ ತಿಂಡಿ ತಿನ್ನಬೇಕು, ಅದೆಲ್ಲ ಆಗಲ್ಲ, ಹೀಗೆ ಹಾಕ್ಕೊಂಡಿರ್ತೀನಿ, ಹೀಗೆ ಹೊಲ್ದ್ಬಿಡು ಅಂದಾಗ, ಆ ರೀತಿ ಎಲ್ಲ ಹೊಲಿಬಾರ್ದು, ಆ ರೀತಿ ಎಲ್ಲ ಹೊಲಿದ್ರೆ ಅಪಶಕುನ, ನೀವು ಬಾಯಿಗೇನಾದ್ರು ಕಡ್ಡಿ ಇಟ್ಕೊಳ್ಳಿ, ಆ ನಂತರ ನಾನು ಹೊಲಿತೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ ಬಾಯಿ ಕಡ್ಡಿ ಇಟ್ಕೋತಾರೆ ದತ್ತ. ಬಾಯಿ ನಂತರ ಸೂಜಿದಾರ ಇಟ್ಕೊಂಡು ಕಣ್ಣು ಮುಚ್ಕೊಂಡು ಇಲ್ಲಿ ಬಟ್ಟೆ ಹೊಲಿತಿದ್ರೆ ಏನಿದು ಕಣ್ಣು ಮುಚ್ಕೊಂಡು ಹೊಲಿತಿದ್ಯಾ ದೃಷ್ಟಿ ಅಂತ ಹೇಳ್ತಾರೆ. ನಂತರ ಬಟ್ಟೆ ಹೊಲ್ದಾಗತ್ತೆ, ಎಷ್ಟು ಮುದ್ದಾಗಿ ಕಾಣಿಸ್ತಿದ್ರ ಗೊತ್ತಾ ಅಂತ ಹೇಳಿ ದೃಷ್ಟಿ ತೆಗಿತಾಳೆ. ದೃಷ್ಟಿ ಬಟ್ಟೆನ ಕೂಡ ಇಡ್ತಾಳೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ, ಕಣ್ಣು ಬಿದ್ದುಬಿಡುತ್ತೆ ನಿಮಗೆ ಕೆಟ್ಟ ದೃಷ್ಟಿ ಅಂದಾಗ, ಏನಿದು ನನ್ನ ನೋಡಿರೋದು ನೀನು ಮಾತ್ರ, ಯಾರು ನೋಡಿದ್ದಾರೆ ನನ್ನ ಅಂದಾಗ, ನೀವು ಎಷ್ಟು ಮೊದಲೇ ಸುಂದರವಾಗಿದ್ದೀರ, ಈಗೇನಾದರೂ ಹೋದರೆ ಈ ಬಟ್ಟೆಗೂ ಅದಕ್ಕೂ ರಾರಾಜಿಸ್ತೀರ ರಾಜ್ಕುಮಾರ್ ಥರ, ಎಲ್ಲರ ದೃಷ್ಟಿ ಕೂಡ ನಿಮ್ಮ ಮೇಲೆ ಬಿದ್ದು ಬಿಡುತ್ತೆ, ಆಮೇಲೆ ದೃಷ್ಟಿ ತಾಕ್ಬಿಡುತ್ತೆ ಅಂತ ಹೇಳಿ ದೃಷ್ಟಿ ಬಟ್ಟೆನ ಇಡ್ತಾಳೆ. ಬಟ್ ಆ ಕಡೆ ಇಂಪನ ಅಂತೂ ತುಂಬ ಕಣ್ಣೀರು ಹಾಕ್ತಿದ್ದಾಳೆ, ತನ್ನ ಹುಡುಗನಿಗೋಸ್ಕರ ಅಪಹಪಿಸ್ತಿದ್ದಾಳೆ. ತನ್ನ ಹುಡುಗ ಬಂದ ಬಂದ ಮೆಸೇಜ್ ಮಾಡ್ತಿದ್ದಾಳೆ, ಕಾಲ್ ಮಾಡ್ತಿದ್ದಾಳೆ, ಯಾವೊಂದಕ್ಕೂ ಕೂಡ ರಿಪ್ಲೈ ಮಾಡ್ತಿಲ್ಲ. ಬಟ್ ಇಲ್ಲಿ ಬಜರಂಗಿ ಎಂಗೇಜ್ಮೆಂಟ್ಗೆ ಎಲ್ಲ ರೀತಿಯ ಸ್ಟೇಜ್ನ ಸಿದ್ಧಗೊಳಿಸಿದ್ದಾನೆ, ಎಲ್ಲ ರೀತಿಯ ಅಚ್ಚುಕಟ್ಟಾಗಿದೆ, ಎಲ್ಲ ಒಂದು ಟೈಟ್ ಸೆಕ್ಯೂರಿಟಿ ಇದೆ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದ್ರ ಮುಖಾಂತರ ದತ್ತನ ಎಂಟ್ರಿ ಆಗುತ್ತೆ. ದತ್ತ ಎಂಟ್ರಿ ಆಗ್ತಿದ್ದಾಗೆ ಇಲ್ಲಿ ಅಮ್ಮನೇ ಆಶೀರ್ವಾದ ತಗೋತಾರೆ. ಈ ಕಡೆ ಶರು ಅಂತೂ ಕಪ್ಪು ಸೀರೆ ಉಟ್ಕೊಂಡು ಬಂದಿದ್ರೆ ಅವರ ಗಂಡ ಏನಿದು ಕಪ್ಪು ಸೀರೆ ಯಾಕೆ ಉಟ್ಕೊಂಡು ಬಂದಿದೆ ಎಂಗೇಜ್ಮೆಂಟಲ್ಲಿ ಅಂದಾಗ, ಇನ್ನೆಲ್ಲೋ ಎಂಗೇಜ್ಮೆಂಟ್ಗೆ ಕಪ್ಪು ಸೀರೆ ಇಲ್ಲದೆ ಇನ್ಯಾವ ಸೀರೆ ಉಟ್ಕೊಂಡು ಬರ್ತಾರೆ ಅಂತ ಹೇಳ್ತಾರೆ. ಬಟ್ ದತ್ತ ಬರ್ತಿದ್ದ ಹಾಗೆ ಈ ಕಡೆ ಶರು ನಾಟಕನ ಶುರು ಮಾಡ್ಕೋತಾರೆ. ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ದತ್ತು ಅಂತ ಹೇಳಿ. ತದನಂತರ ಅಮ್ಮನ ಆಶೀರ್ವಾದ ತಗೊಂಡು ಅಮ್ಮ ಇಂಪನ ಎಲ್ಲಿ ಅಂದಾಗ ದೃಷ್ಟಿ ಹೋಗಿದ್ದಾಳೆ ಕರ್ಕೊಂಡು ಬರುವುದಕ್ಕೆ ಅಂತಾರೆ. ನಂತರ ಈ ಕಡೆ ದತ್ತಾಬಾಯಿ ಕೂಡ ಸ್ಟೇಜ್ ಮೇಲೆ ಹೋಗ್ತಾರೆ. ಸ್ಟೇಜ್ ಮೇಲೆ ಹೋಗ್ತಿದ್ದಾಗೆ ಈ ಕಡೆ ದೃಷ್ಟಿ ಇಂಪನ ರೂಮ್ಗೆ ಹೋಗಿದ್ದಾಳೆ. ಅಲ್ಲಿ ಇಂಪನ ಯಾಕೆ ತಿಲಕ್ ನೀನು ಕಾಲ್ ರಿಸೀವ್ ಮಾಡ್ತಿಲ್ಲ, ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಖಂಡಿತವಾಗ್ಲೂ ನಾನು ಎಂಗೇಜ್ಮೆಂಟ್ ಎಂಗೇಜ್ಮೆಂಟ್ ಆಗಿಬಿಟ್ರೆ ಖಂಡಿತ ನಾನು ಬದುಕಿದ್ದು ಸತ್ತಿದ್ದಾಗೆ, ಖಂಡಿತ ಯಾವತ್ತಿಗೂ ಕೂಡ ನಾನು ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ, ಪ್ಲೀಸ್ ರಿಸೀವ್ ಮಾಡು ತಿಲಕ್, ನೀನು ಇಲ್ಲದೆ ನಾನು ಹೇಗಿರಲಿ, ನನ್ನಿಂದ ಆಗ್ತಾ ಇಲ್ಲ ಅಂತ ಕಣ್ಣೀರು ಹಾಕ್ತಿದ್ರೆ ಅಷ್ಟರಲ್ಲಿ ದೃಷ್ಟಿ ಬರ್ತಾಳೆ. ಅಳ್ತಿರೋದನ್ನ ನೋಡಿ ಅವಳಿಗೆ ಶಾಕ್ ಆಗುತ್ತೆ, ಯಾಕೇನು ಅಂತ ಗೊತ್ತಾಗೋದಿಲ್ಲ. ಇಂಪನ ಅವರೇ ಅಂತ ಹೇಳ್ತಿದ್ದಾಗೆ ಈ ಕಡೆ ದೃಷ್ಟಿನ ನೋಡಿದೆ ಕಣ್ಣೀರು ಒರೆಸ್ಕೋತಾರೆ. ಯಾಕೆ ಅಳ್ತಿದ್ರ ನೀವು, ಏನಾಯಿತು ಏನು ಅಂದಾಗ ಯಾರೂ ಕೂಡ ನನ್ನ ಮಾತೆ ಕೇಳೋದಿಲ್ವಲ್ಲ, ಇನ್ನೇನು ಮಾಡಲಿ ನಾನು, ಕೇಳೋ ಕಿವಿಗಳಿದ್ರೆ ತಾನೇ ಅಂತ ಹೇಳಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗ್ಬಿಡ್ತಾರೆ. ಏನಿದು ಇಂಪನ ಅಮ್ಮ ಯಾಕೆ ಅಳ್ತಾ ಇದ್ರು, ಯಾರೂ ಕೇಳಿಸ್ಕೊಳ್ಳಲ್ಲ ನನ್ನ ಮಾತನ್ನ ಅಂತಿದ್ರು, ಏನು ನೋವಾಗಿದೆ ಅವ್ರಿಗೆ ಅಂತ ಯೋಚನೆ ಮಾಡ್ತಿದ್ದಾಳೆ. ಆದರೆ ದತ್ತಾಬಾಯಿ ಸ್ಟೇಜ್ ಮೇಲೆ ಹೋಗಿದ್ದೆ, ಇವತ್ತು ನಾನು ಬಿಗ್ ಅನೌನ್ಸ್ಮೆಂಟ್ನ ಕೊಡಬೇಕಾಗಿದೆ ಅಂತ ಹೇಳಿ ಬಜರಂಗಿನ ಮತ್ತು ಲಾಯರ್ನ ಸ್ಟೇಜ್ ಮೇಲೆ ಕರೆಸ್ಕೋತಾರೆ. ಈ ಕಡೆ ಅಮ್ಮಂಗೆ ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ನೇತ್ರ ಹತ್ರ ಅಂತೂ ಈ ಕಡೆ ಹೇಮಾ ಗಂಡ ಏನಿದು ಏನು ಕರೀದೆ ಬಂದ್ಬಿಡ್ತಲ್ಲ, ಕೇಳದೆ ಬಂದ್ಬಿಡ್ತಲ್ಲ ಶರು ಅತ್ತಿಗೆಗೆ ಆಸ್ತಿ, ಫುಲ್ ಖುಷಿ ಆಗ್ತದೆ ಅಂತ ಹೇಳಿ ಇಬ್ಬರು ಕೂಡ ಸಂಭ್ರಮಿಸ್ತಿದ್ದಾರೆ, ನೇತ್ರ ಮತ್ತು ಹೇಮಾ ಗಂಡ ಇಬ್ಬರು ಕೂಡ. ನಂತರ ದತ್ತಾಬಾಯಿ ಸ್ಟೇಜ್ ಮೇಲೆ ನಿಂತ್ಕೊಂಡಿದ್ದೆ, ಇವತ್ತು ನನ್ನ ಪರಿಸ್ಥಿತಿ ಹೇಗಿದೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಇವತ್ತು ನನ್ನ ಮೇಲೆ ತುಂಬ ಅಟ್ಯಾಕ್ ಆಗಿತ್ತು, ನನಗೆ ಆ ಕ್ಷಣ ಅನ್ನಿಸ್ತು ನಾನು ಹೋದ ನಂತರ ಏನಾಗ್ಬೋದು ನನ್ನ ಕುಟುಂಬ ಅಂತ. ಯಾಕಂದರೆ ನಾನು ಇರೋ ಫೀಲ್ಡೇ ಅಂಥದ್ದಾಗಿದೆ, ಯಾವತ್ತು ಏನು ಬೇಕಿದ್ರೂ ಆಗ್ಬೋದು, ಅದಕ್ಕೋಸ್ಕರ ನನ್ನ ಜಾಗದಲ್ಲಿ ನಿಂತು ಇಡೀ ಕುಟುಂಬವನ್ನು ನೋಡ್ಕೋಬೇಕಾಗಿದೆ. ಹಾಗಾಗಿ ಆ ಒಂದು ನಂಬಿಕೆ ನನಗೆ ಇರೋದು ನನ್ನ ಶರು ಅಕ್ಕನ ಮೇಲೆ. ಶರು ಅಕ್ಕ ಸ್ಟೇಜ್ ಮೇಲೆ ಬಾ ಅಂತ ಕರೆಸ್ಕೋತಾರೆ. ನಂತರ ನನ್ನ ಶರು ಅಕ್ಕಂಗೆ ನನ್ನ ಇಡೀ ಆಸ್ತಿನ ಬರೆದು ಕೊಡ್ತಾ ಇದ್ದೀನಿ, ನನ್ನ ಇಡೀ ಆಸ್ತಿಗೆ ಇನ್ನು ಮುಂದೆ ವಾರಸ್ದಾರಳು ನನ್ನ ಅಕ್ಕ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ಅಮ್ಮಂಗೆ ಶಾಕ್ ಆಗುತ್ತೆ, ಬಟ್ ಎಲ್ರಿಗೂ ಖುಷಿ ಆಗುತ್ತೆ. ನಂತರ ಅಮ್ಮ ನೀನು ಕೂಡ ಸ್ಟೇಜ್ ಮೇಲೆ ಬಾ ಅಂತ ಅಬ್ಬಕ್ಕನ ಕೂಡ ಕರೆಸ್ಕೋತಾರೆ. ತದನಂತರ ಈ ಕಡೆ ಏನಪ್ಪ ಇದು ಇಡೀ ಆಸ್ತಿನ ಯಾರಿಗೋ ಹೆಸ್ರಿಗೆ ಬರೀತಿದ್ದಾರೆ ಅಂತ ಇಂಪನ ಅಪ್ಪ ಅಮ್ಮ ಅನ್ಕೋತಿದ್ರೆ, ಈ ಕಡೆ ಏನಿದು ದತ್ತು ಯಾಕೆ ತನ್ನ ಇಡೀ ಆಸ್ತಿನ ಶರು ಹೆಸ್ರಿಗೆ ಬರೀತಿದ್ದಾನೆ, ಇದೆಲ್ಲ ಅವನ ಆಸ್ತಿ ಅಲ್ವಾ ಅಂತ ಅಬ್ಬಕ್ಕ ಅನ್ಕೋತಾರೆ. ನಂತರ ಅಕ್ಕ ನೋಡು, ಈ ಇಡೀ ಆಸ್ತಿನ ನಿನ್ಗೆ ಒಪ್ಸೋದ್ರ ಮುಖಾಂತರ ಇಡೀ ಕುಟುಂಬವನ್ನು ನೀನು ಕಾಪಾಡ್ತೀಯ ಅನ್ನೋ ನಂಬಿಕೆಯಿಂದ ನೀನು ಕೊಡ್ತಿದ್ದೀನಿ, ಇಡೀ ಆಸ್ತಿನ ನಿನ್ನ ಹೆಸರಿಗೆ ಬರ್ದು ಕೊಡ್ತಿದ್ದೀನಿ ಅಂತ ಪೇಪರ್ನ ತಗೊಂಡಿದ್ದೆ. ತಾನು ಸಿಗ್ನೇಚರ್ ಹಾಕಿ ಅಕ್ಕ ಸಿಗ್ನೇಚರ್ ಹಾಕುವ ಅಂತದಾಗೆ ಪೇಪರ್ನ ತಗೋತಾಳೆ ಶರು. ಅಮ್ಮ ಏನಿದು ಶರು ಈ ರೀತಿಯಾಗಿ ಕೊಟ್ಟ ತಕ್ಷಣ ಸಿಗ್ನೇಚರ್ ಹಾಕಿ ಆಸ್ತಿನ ತನ್ನ ಹೆಸ್ರಿಗೆ ಮಾಡಿಸ್ಕೊತಿದ್ದಾಳೆ ಅಂತ ಅಮ್ಮಂಗೆ ಅಸಹ್ಯ ಆಗ್ತದೆ ಮಗಳ ಬಗ್ಗೆ. ಬಟ್ ಖಂಡಿತವಾಗ್ಲೂ ಅಂತ ಕೆಲಸ ಮಾಡೋಕೆ ಮುಂದಾಗ್ತಾಳೆ ಶರು? ಖಂಡಿತ ಇಲ್ಲ. ಈ ಕಡೆ ಹೇಮಾಗಣ್ಣ ಅಂತೂ ನೇತ್ರ ಹತ್ರ ದತ್ತಾಬಾಯಿ ಇಡೀ ಆಸ್ತಿನ ಶರು ಅದಕ್ಕೆ ಬರ್ಕೊಟ್ರೆ ಇನ್ನು ಎಷ್ಟು ದಿನ ಇರ್ಬೋದು ದತ್ತು ಮನೇಲಿ, ಜಸ್ಟ್ ಒನ್ ಮಂತ್ ಅಂತ ಹೇಳಿ ಇಬ್ರು ಕೂಡ ಗೇಲಿ ಮಾಡ್ಕೊಂಡು ಮಾತಾಡ್ತಾರೆ. ಪಾಪ ಮುಗ್ಧ ದತ್ತು ತನ್ನ ಅಕ್ಕನ ನಂಬಿದ ಇಡೀ ಆಸ್ತಿನ ಒಪ್ಸೋಕೆ ಮುಂದಾದರೆ ಶರು ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದೆ ನಂಬಿಕೆನ ಗಳಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅದೇ ಕಾರಣಕ್ಕೆ ಪೇಪರನ್ನ ಅರ್ಧ ಬಿಸಾಡಿದ್ದ, ನನಗೆ ಯಾವುದೇ ಆಸ್ತಿ ಬೇಡ ದತ್ತು ಅಂತ ಹೇಳಿದ ತಕ್ಷಣ ಈ ಕಡೆ ದತ್ತಾಬಾಯಿಗೆ ಶಾಕ್ ಆಗುತ್ತೆ, ಬಟ್ ಅಮ್ಮಂಗೆ ಖುಷಿ ಆಗುತ್ತೆ. ನಂತರ ದತ್ತು ಹೋಗಿದ್ದೆ ಒಂದು ಕಡೆ ಕುಳಿತ್ಕೊಂಡ್ಬಿಡ್ತಾರೆ ತುಂಬ ಬೇಜಾರಾಗಿ. ಅಲ್ಲಿಗೆ ಅಮ್ಮ ಮತ್ತು ಶರು ಬರ್ತಾರೆ. ಈ ಕಡೆ ಅಕ್ಕ ನನ್ನ ಆಸ್ತಿನ ತಗೊಳ್ಳಿಲ್ವಲ್ಲ, ಇಡೀ ಮನೇನ ಆಕೆ ಜವಾಬ್ದಾರಿ ಕೊಡಬೇಕು ಅಂದ್ಕೊಂಡೆ ಅಂತ ಹೇಳಿ ತುಂಬ ನೊಂದ್ಕೋತಾ ಇದ್ರೆ ಅಕ್ಕ ಬಂದಿದ್ದೆ, ನನಗೆ ನಿನಗಿಂತ ಬೇರೆ ಆಸ್ತಿ ಬೇಕಾದತ್ತು, ನನಗೆ ನಿನ್ನ ನಮ್ ನನಗೆ ನಿನ್ನ ಪ್ರೀತಿ ಮುಖ್ಯ, ನನ್ನ ಮನೇನ ಕಾಪಾಡೋದು ನೀನು ಅಂತ ಗೊತ್ತದ, ನಾನು ಕಾಪಾಡ್ತೀನಿ ಅಂತ ವಿಶ್ವಾಸವನ್ನು ಕೊಡ್ತಾರೆ. ಜೊತೆಗೆ ಅಬ್ಬಕ್ಕ ತನ್ನ ಇಬ್ಬರು ಮಕ್ಕಳನ್ನು ಅಪ್ಕೋತಾರೆ. ಇದೆಲ್ಲದಕ್ಕೂ ಕೂಡ ಮಾಸ್ಟರ್ ಪ್ಲ್ಯಾನ್ ಮಾಡ್ಕೊಂಡಿರೋದು ಶರ್. Because ಆ ನಂಬಿಕೆನ ಗಳಿಸಿ ಕುತ್ತಿಗೆನ ಕುಯ್ದು ಸಂಕಟನ ಕೊಟ್ಟು ಸಾಯಿಸಿ ಸಾಯಿಸಿ ಕ್ಷಣ ಕ್ಷಣಕ್ಕೂ ಇಲ್ಲಿ ದತ್ತುನ ಸಾಯಿಸಬೇಕು ಅಂದ್ಕೊಂಡಿರೋದೇ ಕ್ಷಣ ಕ್ಷಣಕ್ಕೂ ಶರು ಉದ್ದೇಶ ಆಗಿರೋದ್ರಿಂದ, ಆಕೆ ಆಸ್ತಿ ಒಡೆಯೋ ಉದ್ದೇಶ ಇಲ್ಲದೆ ಇರೋದ್ರಿಂದ ಆಕೆ ಈ ಒಂದು ಕೆಲಸವನ್ನು ಮಾಡೋದ್ರ ಮುಖಾಂತರ ನಂಬಿಕೆ ಬರ್ಸಿ ಕುತ್ತಿಗೆ ಕೊಯ್ಯೋ ಕೆಲಸ ಮಾಡೋಕೆ ಮುಂದಾಗ್ತಿದ್ದಾಳೆ ಶುರು. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೀಕ್ಷ ಮಾಡಿ.